ನನ್ನ ತಿನ್ನದಂತ ಗಂಡನನ್ನ ಕಳ್ಳ ಅಂದುಕೊಂಡು ದೊಡ್ಡ ತಪ್ಪು ಮಾಡಿದೆ ನಾನ್ ಯಾರನ್ನ ಬಟ್ಟೆ ವಾಶ್ ಮಾಡೋಕೆ ಶೂ ಚಪ್ಲಿ ತಗೊಂಡ್ ಬರೋಕೆ ಯೂಸ್ಲೆಸ್ ಯಾವುದಕ್ಕೂ ನಾಲಯಕೋ ಬಡವ ಮನೆಯಲ್ಲಿ ಸಾಕಿರೋ ನಾಯಿ ಅನ್ಕೊಂಡಿದ್ನೋ ಅವನ ಬಗ್ಗೆ ಸತ್ಯ ಗೊತ್ತಾದಾಗ ನನ್ನ ಜೀವನೇ ನಡಗಿ ಹೋಯಿತು ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಳ್ಳೋ ಆ ಮನುಷ್ಯನ್ಗೆ ಕಮಿಷನರ್ ತನಕ ಎಲ್ಲರೂ ಯಾಕೆ ಸಲ್ಯೂಟ್ ಹೊಡಿತಾರೆ ಆ ವ್ಯಕ್ತಿ ಹತ್ರ ಒಂದು ಕಬ್ಬಿಣದ ಬೀಗದ ಕೈ ತಗೊಳೋಕು ದುಡ್ಡಿಲ್ವೋ

ಬೀದಿ ನಾಯಿಗಳಿಗೆ ಹಾಕ್ತೀನಿ ಇವತ್ತಿಗೆ ಉಳ್ಕೊಂಡೆ ಅನ್ವಿಷನ್ ಮಾಡ್ಕೋಬೇಡ ನಾನು ಯಾವ ತರ ಗಿಫ್ಟ್ ಇರ್ತೀನಿ ಅಂದ್ರೆ ಅಜ್ಜಿಗೆ ಮಾತ್ರ ಅಲ್ಲ ನೀನು ಸಹ ಅದು ನೋಡಿ ಶಾಕ್ ಆಗ್ತೀಯಾ ಎಕ್ಸಾಕ್ಟ್ಲಿ ಒಂದ್ ವೇಳೆ ಹಾಗಾಗಿಲ್ಲ ಅಂದ್ರೆ ಹಾಗೆ ಕರ್ನಾಟಕದ ಮಿಲೇನಿಯರ್ ಬಿಸ್ನೆಸ್ ಫ್ಯಾಮಿಲಿ ರಾಜ್ ಗುರು ಅಂಡ್ ಸನ್ಸ್ ನ ಮುಖ್ಯಸ್ಥೆ ಗಾಯತ್ರಿ ದೇವಿ ಅವರ ಬರ್ತ್ ಸೆಲೆಬ್ರೇಷನ್ ನಡೆಯೋದ್ರಲ್ಲಿತ್ತು ಸಿಟಿಯ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಈ ಪಾರ್ಟಿಗೆ ಬರೋದಿದ್ರು ಸೊ ಹಾಗಾಗಿ ಅನ್ವಿತಾ ತನ್ನ ಕಡೆಯಿಂದ ಅಜ್ಜಿ ಕೊಡೋ ಗಿಫ್ಟ್ ತುಂಬಾ ಕಾಸ್ಟ್ಲಿ ಆಗಿರ್ಬೇಕನ್ನೋ ಆಸೆ ಇತ್ತು ಆದ್ರೆ ಗಾಯತ್ರಿ ದೇವಿ ಮೊಮ್ಮಗಳಾದ ಅನ್ವಿತಾ ತುಂಬಾ ಟೆನ್ಷನ್ ಅಲ್ಲಿದ್ಲು ಯಾಕಂದ್ರೆ ಅವಳ ತಾತ ಯಾವುದೋ ಒಂದು ರಹಸ್ಯ ಕಾರಣಕ್ಕೆ ಈ ಬಡವ ಗೌತಮ್ ಜೊತೆ ಅವಳಿಗೆ ಮದುವೆ ಮಾಡಿಸಿದ್ರು ಹಾಗಾಗಿ ಅವಳ ಅಜ್ಜಿ ಅವಳಿಗೆ ಅವಮಾನ ಮಾಡೋ ಒಂದೇ ಒಂದು ಚಾನ್ಸ್ ಕೂಡ ಬಿಟ್ಟಿರಲಿಲ್ಲ ಹಾಗಾಗಿ ಅನ್ವಿತಾ ತುಂಬಾ ಎಕ್ಸ್ಪೆನ್ಸಿವ್ ಆದ ಗಿಫ್ಟ್ ಅನ್ನ ಅಜ್ಜಿಗೆ ಕೊಟ್ಟು ಎಲ್ಲರೆದುರು ತನ್ನ ಸ್ಟೇಟಸ್ ತೋರಿಸ್ಬೇಕಂತಿದ್ರು ಗಾಯತ್ರಿ ದೇವಿಗೆ ಗಿಫ್ಟ್ ಕೊಡೋ ಆಲೋಚನೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಪೊಲೀಸ್ ಟೀಮ್ ಬಂದು ಅವರನ್ನ ಸುತ್ತುವರೆದ್ರು ಹಿಡ್ಕೊಳ್ಳಿ ಈ ಕಳ್ಳನ್ನ ಕಳ್ಳನ ನಾನೇನು ಮಾಡಿಲ್ಲ ನಾನೇನು ಕದ್ದಿಲ್ಲ ಹೌದಾ ನಡಿ ಇವನೇ ಇವನೇ ಆ ಕಳ್ಳ ಇವನೇ ಸಂಚು ಮಾಡಿ ಕಳತನ ಮಾಡಿರೋದು ಅಜ್ಜಿಯ ಬರ್ತ್ಡೇಗೆ ಅತ್ಯಂತ ಬೆಲೆ ಬಾಳೋ ಗಿಫ್ಟ್ ತಗೊಳಕೆ ಗೌತಮ್ ಸಿಟಿಯ ತುಂಬಾ ಎಕ್ಸ್ಪೆನ್ಸಿವ್ ಲಕ್ಸುರಿಯಸ್ ಜ್ಯುವೆಲರಿ ಶಾಪ್ ಮುಂದೆ ನಿಂತಿದ್ದ ಗ್ಲಾಸ್ ಹಿಂದೆ ಹೊಳಿತಾ ಇರೋ ಡೈಮಂಡ್ ನೆಕ್ಲೆಸ್ ನೋಡಿ ಏನೋ ಯೋಚನೆ ಮಾಡ್ತಾ ನಿಂತಿದ್ದ ಆಗ್ಲೇ ಏ ಭಿಕ್ಷುಕ ಏನ್ ನೋಡ್ತಿದ್ಯಾ ಇಲ್ಲಿರೋ ಪ್ರತಿಯೊಂದು ಜ್ಯುವಲರಿ ಏನಿಲ್ಲ ಅಂದ್ರೂ ಐದು ಲಕ್ಷ ರೂಪಾಯಿಂದ ಬೆಲೆ ಬಾಳುತ್ತೆ ನಿನ್ಗ ಅದನ್ನ ಕೊಳ್ಳೋ ಯೋಗ್ಯತೆ ಇದ್ಯಾ ಆಚೆ ನಾನ್ ಬರೀ ನೋಡ್ತಿದ್ದೀನಿ ಅದಕ್ಕೂ ದುಡ್ಡು ಕೊಡ್ಬೇಕಾ ನೋಡೋ ಇದ್ಯಾ ಹೊರಡೋ ಇಲ್ಲಿಂದ ನಾನ್ ಮುಂದೆ ನಿಂತಿದ್ದೆ ಅಷ್ಟೇ ನಾನೇನು ಕಳ್ತನ ಮಾಡಿಲ್ಲ ಹೌದಾ ಪೊಲೀಸ್ ಸ್ಟೇಷನ್ಗೆ ನಡಿ ಅಲ್ಲಿ ಎಣ್ಣೆ ಹಚ್ಚಿರೋ ಲಾಟಿ ನಿನ್ ಹತ್ರ ಬಾಯ್ ಬಿಡಿಸುತ್ತೆ ನೀನ್ ಹೆಂಗ್ ಕಳ್ತನ ಮಾಡಿದೆ ಅಂತ ಹಾಗೆ ಅಷ್ಟು ದೊಡ್ಡ ಆಹಾರನ ಯಾರು ಕೊಟ್ಟು ಬಂದೆ ಅಂತ ಅವನನ್ನ ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಸರ್ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀರಾ ನಾನೇನು ಕಳ್ತನ ಮಾಡಿಲ್ಲ ಇನ್ಸ್ಪೆಕ್ಟರ್ ನೀವು ನನ್ನ ಬಗ್ಗೆ ತಪ್ಪು ಅರ್ಥ ಮಾಡ್ಕೊಂಡಿದೀರಾ ನಾನೇನು ತಪ್ಪು ಮಾಡಿಲ್ಲ ನೀವು ನೀವು ನನ್ನ ಮಾತು ಕೇಳಿ ಪೊಲೀಸ್ ಗೌತಮ್ ನನ್ನ ಪೊಲೀಸ್ ಸ್ಟೇಷನ್ ಗೆ ಕರ್ಕೊಂಡು ಹೋದ್ರು ನನ್ನ ಬಿಡಿ ಬಿಡಿ ನನ್ನ ಯಾಕೆ ಹೀಗೆ ಬಿಡಿ ಬಿಡಿ ನೀವು ತಪ್ಪು ಮಾಡ್ತಿದ್ದೀರಾ ಸರ್ ಒಳಗಡೆ ಹೋಗಿ ಸೈಲೆಂಟ್ ಆಗಿ ಕೂತ್ಕೋ ಇಲ್ಲ ಅಂದ್ರೆ ಬಾರಿಸ್ತೀನಿ ನೋಡು ಆ ಕೇಳಿಸ್ಕೋ ಆ ಮೂಲಲ್ಲಿ ಕುತ್ಕೋಬೇಡ ನಿನ್ನಂತ ಒಬ್ಬ ಕಳ್ಳನ ಅಲ್ಲಿ ಹೆಂಗ್ ಹೊಡೆದಿದ್ದೆ ಅಂದ್ರೆ ಅವನಲ್ಲೇ ಕುಸ್ತೋದ ಇನ್ಸ್ಪೆಕ್ಟರ್ ಸರ್ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀರ ಅನ್ವಿತಾ ರಾಜ್ಗುರು ಗಂಡ ಓಕೆ ನೀನ ರಾಜ್ಗುರು ಫ್ಯಾಮಿಲಿಯ ಮನೆ ಅಳಿಯ ಶ್ರೀಮಂತ ಹೆಂಡತಿನ ಖುಷಿ ಪಡಿಸೋದಕ್ಕೆ ಕಳತನ ಮಾಡ್ತಿದ್ಯಾ ಅವನ ಒಳಗಡೆ ಹಾಕಿ ದಯವಿಟ್ಟು ದಯವಿಟ್ಟು ಮಾತು ಕೇಳಿ ನೀವು ನೀವು ತಪ್ಪು ಮಾತ್ಕೊಂಡಿದ್ದೀರಾ ನಾನೇನು ಮಾಡಿಲ್ಲ ಸರ್ ಹಲೋ ಅನ್ವಿತಾ ಮೇಡಂ ನೀವು ನಿಮ್ ಹಸ್ಬೆಂಡ್ ಗೆ ದುಡ್ಡಿ ಕೊಡ್ತಿಲ್ಲ ಇದ್ರಿಂದ ನಮ್ ಕೆಲಸ ಜಾಸ್ತಿ ಆಗ್ತದೆ ಏನಾಯ್ತು ಇನ್ಸ್ಪೆಕ್ಟರ್ ಸರ್ ನಿಮ್ಮನ್ನ ಖುಷಿ ಪಡಿಸೋದಕ್ಕೆ ನಿಮ್ ರಾಜ್ಕುಮಾರ ಜ್ಯುವೆಲ್ಲರಿ ಶಾಪ್ ಇಂದ ಕಳತನ ಮಾಡಿ ಸಿಗಾಕೊಂಡಿದ್ದಾನೆ ವಾಟ್ ಇವಾಗ ಕಳ್ತನೂ ಶುರು ಮಾಡದ್ನಾ ಇನ್ಸ್ಪೆಕ್ಟರ್ ನೀವು ಅವನನ್ನ ಹೊಡಿಬಹುದು ಬಡಿಬಹುದು ಅಥವಾ ನಿಮಗೇನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡಿ ನಾನು ಅವನನ್ನ ಬಿಡ್ಸೋಕ್ ಬರಲ್ಲ ತಾತ ಅದ್ ಕಳ್ಳನ್ನ ನನ್ನ ಕುದುಗೆ ಕಟ್ಟಿದಾರೋ ಗೊತ್ತಿಲ್ಲ ಈ ಲಾಕಪ್ನಿಂದ ಹೊರಗೆ ಹೇಗೆ ಹೋಗೋದಂತ ಗೌತಮ್ಗೂ ಅರ್ಥ ಆಗ್ತಿರ್ಲಿಲ್ಲ ಅತ್ತ ಇನ್ಸ್ಪೆಕ್ಟರ್ ಸಹ ಅವನ ಒಂದೇ ಒಂದು ಮಾತು ಕೇಳೋಕು ರೆಡಿ ಇರ್ಲಿಲ್ಲ ಅವನು ಬರೀ ಚಿನ್ನದ ಅಂಗಡಿಲಿ ಕಳುವಾದ ಡೈಮಂಡ್ ನೆಕ್ಲೆಸ್ನ ವಾಪಸ್ ಪಡಿಬೇಕಂತ ಹಿಂದೆ ಬಿದ್ದಿದ್ದ ಮಾಡ್ತೀಯಾ ಇನ್ಸ್ಪೆಕ್ಟರ್ ಒಂದು ದೊಡ್ಡ ಕೋಲ್ ತಗೊಂಡು ಗೌತಮ್ನ ಆಗಿ ಹಿಂದೆಯಿಂದ ಒಂದು ಖಡಕ್ ಧ್ವನಿ ಬಂತು ನಿಂಗೆಷ್ಟು ಧೈರ್ಯ ನಂಗನ್ಸುತ್ತೆ ನಿನ್ನ ಕೆಲಸ ಮತ್ತೆ ಯೂನಿಫಾರ್ಮ್ ಮೇಲೆ ನಿಂಗೆ ದ್ವೇಷ ಶುರುವಾಗಿದೆ ಅಂತ ಇಲ್ಲಿ ನಿಮ್ಗೆ ಆಗಿರೋ ತೊಂದರೆಗೆ ನಾನ್ ಸಾರಿ ಕೇಳ್ತೀನಿ ಸರ್ ನೀವೇನ್ ಮಾಡ್ತಿದ್ದೀರಾ ರಾಜ್ಗುರು ಫ್ಯಾಮಿಲಿಯ ಮನೆ ಅಳಿಯ ಸರ್ ಇವನು ಮೆತ್ತಲ್ ಶಾಪ್ನಲ್ಲಿ ಡೈಮಂಡ್ ನ ಕಳತನ ಮಾಡಿ ಸಿಗ್ಬಿದ್ದಾನೆ ಅಷ್ಟೇ ಅಲ್ಲ ಹೆಂಡತಿ ಕೂಡ ಇವನನ್ನ ಬಿಡಿಸೋದಕ್ಕೆ ಒಪ್ಲಿಲ್ಲ ಯಾಕೆ ಮಗನೇ ನಿನ್ನ ಸಸ್ಪೆನ್ಷನ್ ಅಲ್ಲ ಡೈರೆಕ್ಟ್ ಟರ್ಮಿನೇಷನ್ ಆಗುತ್ತೆ ನಿನಗೆ ಗೊತ್ತಾ ಗೊತ್ತಾ ಇಲ್ಲಿ ಯಾರನ್ನ ಕರ್ಕೊಂಡು ಬಂದಿದ್ಯಾ ಅಂತ ಇವ್ರು ಏನಾದ್ರು ಮನ್ಸು ಮಾಡಿದ್ರೆ ಅಂತ ಹತ್ತು ಜ್ಯುವೆಲರಿ ಶಾಪ್ನ ಕೊಂಡ್ಕೊಂಡು ಗಾರ್ಡ್ ಮಾಡ್ಕೋಬಹುದು ಆಮೇಲೆ ಕಮಿಷನರ್ ತಮ್ಮ ಮೊಬೈಲ್ ನಲ್ಲಿ ಒಂದು ಮೆಸೇಜ್ ಅನ್ನ ಇನ್ಸ್ಪೆಕ್ಟರ್ಗೆ ತೋರಿಸಿದ್ರು ಅದನ್ನ ನೋಡಿದ ತಕ್ಷಣ ಇನ್ಸ್ಪೆಕ್ಟರ್ ಮುಖ ಬೆಂಚ್ಕೊಳ್ತು ಸರ್ ನಾನು ತಪ್ಪು ಮಾಡಿದೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್ ಸರ್ ಹುಕುಮ್ ಕ್ಷಮಿಸ್ಬಿಡಿ ಬನ್ನಿ ನಾನು ನಿಮ್ಮನ್ನು ನಮ್ಮ ಕಾರಲ್ಲಿ ಮನೆಗೆ ಡ್ರಾಪ್ ಮಾಡ್ತೀನಿ ಓಕೆ ನಾನು ಮರಿತೀನಿ ಆದರೆ ಒಂದು ಕಂಡೀಷನ್ ಮೇಲೆ ಹುಕುಂ ನೀವು ಸಹ ನನ್ನ ಈ ಸೀಕ್ರೆಟ್ನ ಮರಿಬೇಕು ನನ್ನ ಈ ಸೀಕ್ರೆಟ್ ಬಗ್ಗೆ ಯಾರಿಗೂ ಗೊತ್ತಾಗಬಾರ್ದು ಎಸ್ಪೆಷಲಿ ನನ್ನ ಹೆಂಡ್ತಿಗೆ ಹುಕುಂ ಗೌತಮ್ ಹೀಗೆ ಹೇಳಿದ ತಕ್ಷಣ ಇಡೀ ಪೊಲೀಸ್ ಸ್ಟೇಷನ್ ನಲ್ಲಿ ಕೋಲಾಹಲ ಉಂಟಾಯ್ತು ಆದ್ರೆ ಒಂದು ಪ್ರಶ್ನೆ ಕಾಡ್ತಾ ಇತ್ತು ಗೌತಮ್ ನಿಜವಾಗ್ಲು ಕಳ್ಳನ ಅಥವಾ ಇಲ್ಲಿ ಏನಾದ್ರೂ ದೊಡ್ಡ ಸೀಕ್ರೆಟ್ ಅಡಗಿದ್ಯಾ ಮತ್ತೆ ಕಮಿಷನರ್ ಯಾಕೆ ಇವನನ್ನ ಹುಕುಂ ಅಂತ ಕರೀತಾರೆ ಮುಂದೆ ಯಾವ ತರದ ರಹಸ್ಯ ತೆರೆದುಕೊಳ್ಳುತ್ತೆ ಅಂದ್ರೆ ನಿಮಗೆ ಶಾಕ್ ಆಗುತ್ತೆ ಗೌತಮ್ ಸ್ಟೇಷನ್ ಇಂದ ಹೊರಗ್ ಬಂದ ತಕ್ಷಣ ಅಲ್ಲಿ ಒಂದು ಲಕ್ಸುರಿ ಕಾರ್ ಬಂದು ನಿಂತು ಆದ್ರಿಂದ ಒಬ್ಬ ವಯಸ್ಸಾದ ವ್ಯಕ್ತಿ ಹೇಳಿದ್ರು ಅವರು ಗೌತಮ್ ಕೈಗೆ ಒಂದು ಚಿಕ್ಕ ಬಾಕ್ಸ್ ನ ಕೊಟ್ರು ಏನಂದ್ರೆ ಅರ್ಜೆಂಟ್ ಅಲ್ಲಿ ಅನ್ವಿತಾ ಅಜ್ಜಿ ಗಾಯತ್ರಿ ದೇವಿ ಅವರ ಬರ್ತ್ಡೇ ವೆನ್ಯೂಗೆ ಹೋದ ಅನ್ವಿತಾ ಅವನನ್ನ ನೋಡಿದಾಗ ಶಾಕ್ ಆದ್ಲು ಎಲ್ಲಿಂದ ಬಂದೆ ಇಲ್ಲಿಗೆ ಕಳ್ಳ ನಿನ್ನ ಯಾರು ಪೊಲೀಸ್ ಸ್ಟೇಷನ್ ಇಂದ ಬಿಡಿಸಿದ್ದು ನೀನ್ ಅಲ್ಲೇ ಬಿದ್ದಿದ್ರೆ ಚೆನ್ನಾಗಿರೋದು ನಾನು ಏನು ಕಳ್ತನ ಮಾಡಿಲ್ಲ ಅನ್ವಿತಾ ನಾನು ಜ್ಯುವೆಲರಿ ಶಾಪ್ ಮುಂದೆ ನಿಂತಿದ್ದೆ ಪೊಲೀಸ್ ಹಿಡಿದ್ರು ತುಂಬಾ ಕಷ್ಟಪಟ್ಟು ನಿರಪರಾಧಿ ಅಂತ ಪ್ರೂವ್ ಮಾಡಿ ಬಂದೆ ಸರಿ ಸರಿ ಎಂಥ ಚೀಪ್ ಗಿಫ್ಟ್ ತಂದಿದ್ಯಾ ನೀನು ಪ್ಯಾಕಿಂಗ್ ಎಷ್ಟು ಚೀಪ್ ಆಗಿದೆ ಚೀಪ್ ಪ್ಯಾಕಿಂಗ್ ಮ್ಯಾಟರ್ ಆಗಲ್ಲ ಒಳಗಡೆ ಗಿಫ್ಟ್ ಏನಿದೆ ಅನ್ನೋದು ಮ್ಯಾಟರ್ ಆಗುತ್ತಲ್ವಾ ನೀನ್ ನೋಡಿದ್ರೆ ಶಾಕ್ ಆಗ್ತೀಯ ಏಯ್ ಅದು ಅಜ್ಜಿ ಗಿಫ್ಟ್ ನೀನ್ಯಾಕೆ ಓಪನ್ ಮಾಡ್ತೀಯಾ ಅವರೇ ಓಪನ್ ಮಾಡಲಿ ಬಿಡು ಫೈನ್ ವಾಟ್ ಎವರ್ ಆದ್ರೆ ಬೇರೆಯವ್ರ್ ಗಿಫ್ಟ್ ಕೊಡುವಾಗ ನೀನು ನಿನ್ನ ಬಾಕ್ಸ್ ಅನ್ನ ಸೈಡ್ ಅಲ್ಲಿ ಇಟ್ಬಿಡು ತಾತ ನನ್ನ ಜೊತೆ ಅದ್ ಯಾವ ಜನ್ಮದ ರಿವೆಂಜ್ ತಗೊಂಡ್ರೋ ಏನೋ ನನ್ನಂತ ಮಿಲೇನಿಯರ್ ಹುಡುಗಿನ ನಿನ್ನಂತ ಬಡವನ್ ಜೊತೆ ಮದ್ವೆ ಮಾಡಿಸಿದ್ರು ದುಡ್ಡು ಇಲ್ಲ ಮರ್ಯಾದೆನೂ ಇಲ್ಲ ಹೋಗೋಣ ಯಾಕೆ ಹೇಗ್ ನಿಂತಿದ್ಯಾ ಹೋಗು ಥ್ಯಾಂಕ್ ಯು ಮಗಳೇ ಮತ್ತೆ ಆ ಪಾರ್ಟಿಯಲ್ಲಿ ಅನ್ವಿತಾಳ ಕಸಿನ್ ಶರಣ್ಯ ಫುಲ್ ಮಿಂಚುತ ಎಕ್ಸ್ಪೆನ್ಸಿವ್ ಬ್ಲಾಕ್ ಡ್ರೆಸ್ ಹಾಕಿ ಕೈಯಲ್ಲಿ ಒಂದು ಗೋಲ್ಡನ್ ಗಿಫ್ಟ್ ಹಿಡಿದು ಬರ್ತಾ ಇದ್ದಾಗೆ ಫುಲ್ ಪಾರ್ಟಿ ಅಟೆನ್ಷನ್ ಅವಳ ಕಡೆ ಹೋಯ್ತು ಎಲ್ಲರ ಮಧ್ಯೆಯಿಂದ ಅವಳು ನೇರವಾಗಿ ಅಜ್ಜಿ ಹತ್ರ ಹೋದ್ಲು ಹಾಯ್ ಅಜ್ಜಿ ಇದು ನಿಮ್ಗೆ ಹೇ ಶರಣ್ಯ ನೀನ್ ಯಾಕೆ ಗಿಫ್ಟ್ ತರ್ಬೇಕು ಅಜ್ಜಿ ಏನ್ ಹೇಳ್ತಾ ಇದ್ದೀರಾ ನಾನು ನಿಮ್ ಬರ್ತಡೆಗೆ ಖಾಲಿ ಕೈಯಲ್ಲಿ ಬರ್ಬೇಕಾ ಅದಾಗಲ್ಲ ನೋಡಿ ನೋಡಿ ನೀವ್ ಇಂಪ್ರೆಸ್ ಆಗ್ತೀರಾ ಓ ಹಾಗಾ ಹಾಗಾದ್ರೆ ನೋಡ್ಲೇಬೇಕು ಡೈಮಂಡ್ ಪೆಂಡೆಂಟ್ ಇಷ್ಟೊಂದು ಶೈನ್ ಡೈಮಂಡ್ ನಾನು ಎಪ್ಪತ್ತೆರಡು ವಯಸ್ಸಲ್ಲಿ ಇದನ್ನ ಮೊದಲನೇ ಬಾರಿಗೆ ನೋಡ್ತಿದ್ದೀನಿ ಶರಣ್ಯ ನೀನು ಈ ಫ್ಯಾಮಿಲಿಯ ಹೆಣ್ಣು ಮಕ್ಕಳಿಗಿಂತ ಫುಲ್ ಡಿಫ್ರೆಂಟ್ ಸೆನ್ಸಿಬಲ್ ಮತ್ತೆ ಸ್ಮಾರ್ಟರ್ ತುಂಬಾ ಬ್ಯೂಟಿಫುಲ್ ಆಗಿದೆ ತುಂಬಾ ಚೆನ್ನಾಗಿದೆ ಹೀಗೆ ಹೇಳಿ ದೇವಿ ಅನ್ವಿತಾ ಕಡೆ ನೋಡಿದ್ರು ತಲೆ ಈ ಡೈಮಂಡ್ ಪೆಂಡೆಂಟ್ ತುಂಬಾ ಎಕ್ಸ್ಪೆನ್ಸಿವ್ ಇರಬೇಕು ಅಲ್ವಾ ಶರಣ್ಯೋ ಯಾರೋ ನಿಮ್ಗೆ ಮೋಸ ಮಾಡಿದ್ದಾರೆ ಅಂತ ಕಾಣಿಸುತ್ತೆ ಐದು ಲಕ್ಷದ ಪೆಂಡೆಂಟ್ನ ಒಂದೂವರೆ ಕೋಟಿ ಸೇಲ್ ಮಾಡಿದ್ದಾರೆ ನಾನ್ ಸೆಲ್ ಅಷ್ಟಕ್ಕೂ ನಮ್ ಜೇಬಲ್ಲಿ ಐನೂರು ರೂಪಾಯಿ ನೋಟ್ ಇಟ್ಕೊಂಡು ಓಡಾಡೋರು ಬೇರೆಯವ್ರಿಗೆ ಲಕ್ಷದ ಬಗ್ಗೆ ಸ್ಪೀಚ್ ಕೊಡಬಾರ್ದು ನೀನು ಈ ಪಾರ್ಟಿನ ಸ್ಪಾಯ್ಲ್ ಮಾಡೋಕ್ ಬಂದಿದ್ಯಾ ನೀನು ಯೂಸ್ಲೆಸ್ ಮತ್ತೆ ಡೈಮಂಡ್ ಬೆಲೆನಾ ತಪ್ಪಾಗಿ ಹೇಳಿ ನನ್ನ ಮೊಮ್ಮಗಳಿಗೆ ಎಲ್ರ ಮುಂದೆ ಅವಮಾನ ಮಾಡ್ತಿದ್ಯಾ ಅಜ್ಜಮ್ಮ ನೀವು ನನ್ನ ಟ್ರಸ್ಟ್ ಮಾಡಿಲ್ಲ ಅಂದ್ರೆ ಮಿಸ್ಟರ್ ಪಾರಿಕ್ ಅವ್ರನ್ನ ಕೇಳಿ ಅವರು ಕರ್ನಾಟಕದ ಬಿಗ್ಗೆಸ್ಟ್ ಪೇಮೆಂಟ್ ಮರ್ಚೆಂಟ್ ಅಲ್ವಾ ಮಿಸ್ಟರ್ ಪಾರಿಕ್ ನೋಡಿ ಹಾಗೆ ನನಗಿದ್ರು ಬೆಲೆ ಹೇಳಿ ಯಾರೋ ಫೇಕ್ ಡೈಮಂಡ್ನ ಒರಿಜಿನಲ್ ಡೈಮಂಡ್ ಥರ ಸೇಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸು ಸುಳ್ಳು ಹೇಳಲ್ಲ ಯಾರೋ ಶರಣ್ಯಾಗೆ ಮೋಸ ಮಾಡಿದ್ದಾರೆ ಯಾರೋ ಶರಣ್ಯಗೆ ಮೋಸ ಮಾಡಿದ್ದಾರೋ ಅಥವಾ ಅವರೇ ದುಡ್ಡನ್ನ ದೊಡ್ಡ ರೀತಿಲಿ ಸ್ಪೆಂಡ್ ಮಾಡ್ತಿದ್ದಾರಾ ಅನ್ನೋದು ಶರಣ್ಯಗೆ ಮಾತ್ರ ಗೊತ್ತು ಶರಣ್ಯ ಮ್ಯಾಮ್ ಇವಾಗ ನೀವು ಹೇಳ್ತೀರಾ ಇಲ್ಲ ನಾನು ಹೇಳಬೇಕಾ ಅಯ್ಯೋ ಮಿಸ್ಟರ್ ಪಾರಿಕ್ ನಾನೇ ಹೇಳ್ತೀನಿ ಸಾರಿ ನಿನ್ನ ಪೆಂಡೆಂಟು ಡೈಮಂಡ್ ಅಲ್ಲ ಬರೀ ಗಾಜಿನ ಪೀಸ್ ನಿನಗೆ ಎಷ್ಟು ಧೈರ್ಯ ನನ್ನ ಮೊಮ್ಮಗಳ ಮೇಲೆ ಆಪಾದನೆ ಮಾಡ್ತೀಯಾ ನೀನೇನು ಗಿಫ್ಟ್ ತಂದಿದ್ಯಾ ಮೊದಲು ಅದನ್ನು ಹೇಳು ಇದು ಮೂರ್ ಕಾಸಿಂದಾಗಿರತ್ತೆ ಮಿಸ್ಟರ್ ಪಾರಿಕ್ ನಿಮಗೆ ಟೈಮ್ ಇದ್ರೆ ಈ ನ ಸಹ ಚೆಕ್ ಮಾಡಿ ಇವತ್ತಿಂದ ಅಂದ್ರೆ ಈ ಕ್ಷಣದಿಂದ ನಾನು ಈ ರಾಜಗುರು ಫ್ಯಾಮಿಲಿಯ ಜೊತೆ ಎಲ್ಲಾ ಸಂಬಂಧ ಬ್ರೇಕ್ ಮಾಡ್ತೀನಿ ಅಜಮಾ ನೀವು ನನ್ನ ಕೆನ್ನೆಗೆ ಹೊಡಿಬಾರ್ದಿತ್ತು ಯಾವ ನಾಯಿನ ನೀವು ಎರಡು ವರ್ಷದಿಂದ ಸಾಕಿದ್ರೋ ಅದು ಇವತ್ತು ಮನೆಯಿಂದ ಹೊರಟು ಹೋಗ್ತಿದೆ ಆದ್ರೆ ಖಂಡಿತ ಒಂದಿನ ಬರುತ್ತೆ ಅವತ್ತು ನೀವು ನಿಮ್ಮ ಮೊಣಕಾಲ್ ಮೇಲೆ ಕೂತು ನನ್ನ ಹತ್ರ ಕ್ಷಮೆ ಕೇಳ್ತೀನಿ ಅವಾಗ ಮಾತಾಡೋಣ ಹೀಗೆ ಹೇಳಿದ ಗೌತಮ್ ಪಾರ್ಟಿಯಿಂದ ಹೊರಟೋದ ಅವನ ಈ ಜೋಶಿಂದ ಆ ಪಾರ್ಟಿಗೆ ಬಂದ ಗೆಸ್ಟ್ಗಳಿಗೆ ವರ್ಲ್ಡ್ ಎಂಟರ್ಟೈನ್ ಮಾಡಿದ ಹಾಗಾಗಿತ್ತು ಇದರಿಂದ ಅನ್ವಿತಾಗೂ ಅವಮಾನ ಆಗಿತ್ತು ಗೌತಮ್ ಆದ್ರೆ ಮೊದಲ ಬಾರಿಗೆ ಗೌತಮ್ನಲ್ಲಿ ಗಾಯತ್ರಿ ದೇವಿ ಒಂದು ರಾಯಲ್ ಆಟಿಟ್ಯೂಡ್ ನೋಡಿದ್ರು ಗೌತಮ್ ಗೌತಮ್ನ ಗೌತಮ್ನ ಗೌತಮ್ ಅನ್ವಿತಾಗೋಸ್ಕರ ತನ್ನ ಹೃದಯದಲ್ಲಿ ಪ್ರೀತಿ ಇಟ್ಕೊಂಡಿದ್ದ ಹಾಗಾಗಿ ಅವಳನ್ನ ಕ್ಷಮಿಸಿದ ಆದ್ರೆ ಉಳಿದ ಫ್ಯಾಮಿಲಿ ಮತ್ತು ಅಜ್ಜಿ ಬಗ್ಗೆ ಆಕ್ರೋಶದ ಕಿಡಿ ಇನ್ನು ಅವನ ಹೃದಯದಲ್ಲಿ ಉರಿತಾ ಇತ್ತು ಮಾರನೇ ದಿನ ತನ್ನ ನೋವನ್ನ ನಗುವಿನ ಹಿಂದೆ ಬಚ್ಚಿಟ್ಟು ಮತ್ತೆ ತನ್ನ ಹಳೆ ಸೈಕಲ್ ಅನ್ನ ತಗೊಂಡು ಗೌತಮ್ ಅನ್ವಿತಾಳ ಫ್ರೆಂಡ್ಸ್ ನ ಪಿಕಪ್ ಏರ್ಪೋರ್ಟ್ ಏರ್ಪೋರ್ಟ್ಗೆ ಹೋದ ಪ್ಲೇನ್ ಲ್ಯಾಂಡ್ ಆಗಿ ಇಪ್ಪತ್ ನಿಮಿಷ ಆಗಿತ್ತು ಅನ್ವಿತಾಳ ಇಬ್ರು ಫ್ರೆಂಡ್ಸ್ ಗೌತಮ್ಗಾಗಿ ಏರ್ಪೋರ್ಟ್ ನಲ್ಲಿ ವೇಟ್ ಮಾಡ್ತಿದ್ರು ನಿನ್ ಫ್ರೆಂಡ್ನ ಹಸ್ಬೆಂಡ್ ಏನಾಯ್ತು ಅವ್ನ ಇನ್ನು ಬಂದಿಲ್ಲ ಐ ನೋ ಬರ್ತಾ ಇರ್ಬೋದು ನಿನಗ್ ಗೊತ್ತಾ ನನ್ನ ಫ್ರೆಂಡ್ ಇದಳಲ್ಲ ಅನ್ವಿತಾ ಅವಳು ತುಂಬಾ ರಿಚ್ ಅವಳ ಹತ್ರ ಏನಿಲ್ಲ ಅಂದ್ರೂ ಟ್ವೆಲ್ ಟು ಫಿಫ್ಟೀನ್ ಕಾರ್ ಗಳಿವೆ ಇವತ್ತು ಯಾವ್ದನ್ ತರಬೇಕು ಅಂತ ಅವಳಿಗೆ ಚೂಸ್ ಮಾಡಕ್ ಆಗ್ತಿಲ್ಲ ಅನ್ಸತ್ತೆ ಅದೇ ಟೈಮ್ ಗೆ ಅನ್ವಿತಾನೆ ಕ್ಯಾಬ್ ನಲ್ಲಿ ಅಲ್ಲಿ ಬಂದ್ಲು ಗುಡ್ ಐ ಆಮ್ ಸೋ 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 ಸಾರಿ ಐ ಆಮ್ ಲೇಟ್ ಅದು ಏನಾಯ್ತು ನೀನ್ ಯಾಕೆ ಈ ತರ ಏಸರು ಬಿಡ್ತಾ ಇದ್ಯಾಸ್ಟ್ ಕಮಿಂಗ್ ಬಂದ್ಬಿಟ್ಟ ಸಾರಿ ಸ್ವಲ್ಪ ಲೇಟ್ ಆಯ್ತು ಗೌತಮ್ ನೋಡಿ ಅನ್ವಿತಾ ಫ್ರೆಂಡ್ ಗೆ ಒಬ್ಬ ಮನುಷ್ಯ ಏರ್ಪೋರ್ಟ್ ಗೆ ಸೈಕಲ್ ಅಲ್ಲಿ ಬಂದು ಯಾರಾದ್ರೂ ಪಿಕ್ ಮಾಡ್ತಾನೆ ಅನ್ನೋದನ್ನ ನಂಬೋದಕ್ಕೆ ಆಗ್ಲಿಲ್ಲ ಅನ್ವಿತಾ ಅಂತೂ ನಾಚಿಕೆಯಲ್ಲಿ ಮುಖ ಮುಚ್ಕೊಂಡ್ಲು ಶೀ ಅವ್ನಿ ನಿನ್ನ ಈ ಬಿಕಾರಿ ಗಂಡ ಇಷ್ಟೊತ್ತು ಭಿಕ್ಷೆ ಬಿಡ್ತಾ ಇದ್ನಾ ನಮ್ಮನ್ನ ಏರ್ಪೋರ್ಟ್ ಇಂದ ಪಿಕ್ ಮಾಡೋಕೆ ಈ ಡಕೋಟ ಸೈಕಲ್ ತಂದಿದ್ದಾನೆ ಛೀ ಇವನು ಅವನಿ ಹಸ್ಬೆಂಡ್ ನಾನು ಇವನನ್ನ ಭಿಕ್ಷುಕ ಅನ್ಕೊಂಡಿದ್ದೆ ಗೌತಮ್ ತನ್ನ ಅತ್ತೆ ಮನೆಗೆ ಮಧುಮಗಿ ಬಂದಿದ್ದ ಇದನ್ನ ನೋಡಿ ಎಲ್ರು ಬಿದ್ದು ಬಿದ್ದು ನಕ್ಕಿದ್ರು ಮಧುಮಗ ಅಂತೂ ಸೈಕಲ್ ಲೆವೆಲ್ ಬೇರೆ ಮಧು ಕಾರ್ ಹೆಲಿಕಾಪ್ಟರ್ ಅಲ್ಲಿ ಎಂಟ್ರಿ ಕೊಡ್ತಾರೆ ನಿನ್ನವನು ಸೈಕಲ್ ಅಲ್ಲಿ ಬಂದಿದ್ದಾನೆ ಅವನಿ ಇನ್ನೂ ಟೈಮ್ ಇದೆ ಈ ಮ್ಯಾರೇಜ್ ಇಂದ ಓಡ್ ಹೋಗು ಇಲ್ಲ ಅಂದ್ರೆ ಇವತ್ತು ನಿನ್ನ ಫ್ಯಾಮಿಲಿ ನಿನ್ನ ನೋಡಿ ನಗ್ತಾ ಇದೆ ನಾಳೆ ದಿನ ಇಡೀ ಸಿಟಿ ಇದನ್ನ ನೋಡ್ಕೊಂಡು ನಗತ್ತೆ इष्ट ब्यूटीफुल मत्ते रिच वाइफ ना हस्बैंड ओबा बिक्षुका अंता ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ಯಾ ಗೌತಮ್ ಎಲ್ಲರೂ ಮುಂದೆ ನಾನು ಮರ್ಯಾದೆ ತೆಗಿಬೇಕು ಅಂತನಾ ಮಿಲೇನಿಯರ್ ಫ್ರೆಂಡ್ಸ್ ಅನ್ನು ಏರ್ಪೋರ್ಟ್ ಇಂದ ಪಿಕ್ ಮಾಡೋಕೆ ಸೈಕಲ್ ಅಲ್ಲಿ ಬಂದಿದ್ದೀಯಾ ನಿನಗೆ ನಾಚಿಕೆ ಆಗೋಲ್ವಾ ನಾನು ನಿನಗೆ ಹೇಳಿದ್ದೆ ಅಲ್ವಾ ಮನೆಯಿಂದ ಕಾರ್ ತಗೊಂಡು ಬಾ ಅಂತ ಅವನಿ ನನ್ನ ಹೋದಾಗ ಅಲ್ಲೊಂದು ಕಾರ್ ಇತ್ತು ನಾನು ಯಾವಾಗ ಕೀಸ್ ತಗೊಳ್ಳೋಕೆ ಹೋದ್ನೋ ಆ ಸರ್ವೆಂಟ್ ನನಗೆ ಈ ಕಾರ್ ತಗೊಂಡು ಹೋಗೋ ಆಗಿಲ್ಲ ಅಂತ ನಾನು ಏನು ಮಾಡಬೇಕು ಇತ್ತು ಓ ಗಾಡ್ ನನ್ನಿಂದ ಆಗ್ತಾ ಇಲ್ಲ ಗೌತಮ್ ನೀನು ವೇಳೆ ಗಂಟೆ ಆಗಿದ್ರೆ ಯಾರ್ ಬೇಕಾದರೂ ಹೊಡಿತಾ ಇದ್ರು ಗಂಟೆ ನೀನು ಮನೆ ಅಳಿಯ ಆದ್ರೂ ನಿನ್ನ ಸರ್ವೆಂಟ್ಸ್ ಬೈತಾರೆ ಅಂದ್ರೆ ಅರ್ಥ ಮಾಡ್ಕೊ ನೀನೊಬ್ಬ ದರಿದ್ರ ಬಿಕಾರಿ ಅಂತ ನಿನ್ನ ಹತ್ರ ಕಾರ್ ಇಲ್ಲ ಅಂದಿದ್ರೆ ಕ್ಯಾಬ್ ಎಲ್ಲ ಆದ್ರೂ ಬರ್ಬೇಕಾಗಿತ್ತಲ್ವಾ ನನ್ನ ಹತ್ರ ದುಡ್ಡು ಇರ್ಲಿಲ್ಲ ನನ್ನ ಹತ್ರ ಬರೀ ಎಪ್ಪತ್ತೈದು ರೂಪಾಯಿ ಇತ್ತು ಆಮೇಲೆ ನಾನು ಅನ್ಕೊಂಡೆ ಇಲ್ಲಿಗೆ ಬಂದು ನಿನ್ನ ಹತ್ರ ದುಡ್ಡು ತಗೋಬೇಕು ಅಂತ ಯು ನೋ ವಾಟ್ ನನ್ನಿಂದ ಸ್ವಲ್ಪ ದುಡ್ಡು ತಗೊಂಡ್ ಹೋಗಿ ವಿಷ ತಗೊಂಡ್ ಬಾ ನಿನ್ನಂತ ಭಿಕ್ಷುಕನ ಗಂಡನ್ ಜೊತೆ ಇರೋದಕ್ಕಿಂತ ನಾನು ಸಾಯೋದೇ ಬೆಟರು ಯು ನೋ ವಾಟ್ ನಾವೀಗ ಸಿಟಿಲಿ ಬಿಗ್ಗೆಸ್ಟ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ನೀನು ಆ ಲಗೇಜ್ನ ಕಾರಲ್ಲಿಟ್ಟು ಆ ಸೈಕಲ್ ಅಲ್ಲಿ ಬರ್ತೀಯ ಅಲ್ಲಿ ರೂಮ್ ಅಲ್ಲಿ ಲಗೇಜ್ ತಂದಿಡ್ತೀಯಾ ಇದೇ ನಿನ್ನ ಶಿಕ್ಷೆ ಹಿಂದಿನಿಂದ ಅನ್ವಿತಾ ಫ್ರೆಂಡ್ಸ್ ನಗ್ತಾ ಇದ್ರು ಗೌತಮ್ ಏನು ಮಾತಾಡದೆ ಎಲ್ಲಾ ಲಗೇಜ್ ಕಾರಿನ ಡಿಕ್ಕಿಗೆ ಹಾಕಿ ಸೈಲೆಂಟ್ ಆಗಿ ಅನ್ವಿತಾ ಮುಂದೆ ತಲೆ ಬಗ್ಗಿಸಿ ನಿಂತ ನೀನು ಆ ನಿನ್ನ ಕಿತ್ ಹೋಗಿರೋ ಸೈಕಲ್ ತಗೊಂಡು ನಮ್ ಹಿಂದೆ ಬಾ ಅನ್ವಿತಾ ಫ್ರೆಂಡ್ಸ್ ತನ್ನ ಫ್ರೆಂಡ್ಸ್ ಜೊತೆ ಹೋಟೆಲ್ ನ ರಿಸೆಪ್ಷನ್ಗೆ ತಲುಪಿದ್ರು ಅವಳನ್ನ ನೋಡಿದ ಹೋಟೆಲ್ ನ ಮ್ಯಾನೇಜರ್ ಫುಲ್ ರೆಸ್ಪೆಕ್ಟ್ ಅಲ್ಲಿ ಹೇಳಿದ್ರು ನಮಸ್ತೆ ಮೇಡಮ್ ಹೇಳಿ ನಾನೇನ್ ಸೇವೆ ಮಾಡಬಹುದು ನಿಮ್ಗೆ ನನಗೆ ನಿಮ್ಮ ಹೋಟೆಲ್ನಲ್ಲಿ ಇವತ್ತಿಗೊಂದು ರೂಮ್ ಬೇಕು ಒಂದು ನಿಮಿಷ ಮ್ಯಾಮ್ ಸಾರಿ ಮೇಡಮ್ ಆಕ್ಚುಲಿ ಸಿ ಎಂ ಅವರು ಅವ್ರ ಪಾರ್ಟಿ ಪೀಪಲ್ ಜೊತೆ ಇಲ್ಲೇ ಸ್ಟೇ ಮಾಡಿದ್ದಾರೆ ಹಾಗಾಗಿ ನಮ್ಮ ಹತ್ರ ಯಾವುದೇ ರೂಮ್ ಖಾಲಿ ಇಲ್ಲ ಏನು ನಾನು ನಿಮಗೆ ಹತ್ತು ಪಟ್ಟು ಹೆಚ್ಚು ದುಡ್ಡು ಕೊಡೋದಕ್ಕೆ ರೆಡಿ ಇದ್ದೀನಿ ದಯವಿಟ್ಟು ನನಗೆ ಒಂದು ರೂಮ್ ಅರೇಂಜ್ ಮಾಡಿ ಇವತ್ತು ಮಾತ್ರ ಅಲ್ಲ ನೆಕ್ಸ್ಟ್ ಮೂರು ದಿನ ತನಕ ನಮ್ಮ ಹತ್ರ ಯಾವುದೇ ರೂಮ್ ಅವೈಲೇಬಲ್ ಇಲ್ಲ ಯಾಕಂದ್ರೆ ಸಿ ಎಂ ಮುಂದಿನ ಮೂರು ದಿನ ಇಲ್ಲೇ ಸ್ಟೇ ಮಾಡ್ತಿದ್ದಾರೆ ನಿಮಗೆ ಗೊತ್ತಾ ನಾನು ಯಾರು ಅಂತ ನೋಡಿ ನೀವ್ ಏನ್ ಬೇಕಾದ್ರೂ ಮಾಡಿ ನನ್ನ ಫ್ರೆಂಡ್ಸ್ ಗೆ ಒಂದು ರೂಮ್ ಅರೇಂಜ್ ಮಾಡ್ಕೊಡಿ ಪ್ಲೀಸ್ ಮಾಡ್ತರೋ ಅಲ್ಲಿ ತನಕ ರೂಮ್ ಅರೇಂಜ್ ದಯವಿಟ್ಟು ಬೇರೆ ಹೋಟೆಲ್ ನಲ್ಲಿ ಮ್ಯಾನೇಜ್ ಮಾಡಿ ಏನೇ ಇದು ಯಾವಾಗ್ಲೂ ಅನ್ವಿತಾ ಬಗ್ಗೆ ದೊಡ್ಡ ವಿಷಯ ಹೇಳ್ತಾ ಇದ್ದೆ ಅವಳು ಈ ಸಿಟಿಯ ಬಿಗ್ಗೆಸ್ಟ್ ಫ್ಯಾಮಿಲಿ ಅವಳು ಅಂತ ಮತ್ತೆ ಇದೇನು ಅವಳ ಕೈಯಲ್ಲಿ ಒಂದು ರೂಮ್ ಸಹ ಅರೇಂಜ್ ಮಾಡೋಕ್ಕಾಗಲ್ಲ ಹೌದು ಅನ್ವಿತಾ ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೆ ನೀನ್ ಇದ್ರೆ ಎಲ್ಲ ಸರಿಯಾಗಿರತ್ತೆ ಅಂತ ಆದ್ರೆ ಏನಿದು ಐ ಆಮ್ ಸಾರಿ ಗೈಸ್ ಟ್ರಸ್ಟ್ ಮೀ ಇದು ಸಿಎಂ ವಿಷಯ ಆಗಿಲ್ಲ ಅಂತಂದಿದ್ರೆ ನಾವು ಈ ಹೋಟೆಲ್ನಲ್ಲೇ ಸ್ಟೇ ಮಾಡ್ತಿದ್ವಿ ಯುನು ಹತ್ರದಲ್ಲೇ ಒಂದು ಡೆನ್ ಇದೆ ಅದು ಈ ಹೋಟೆಲ್ ತರ ಇಲ್ಲ ಅಂದ್ರೂ ತುಂಬಾ ಚೆನ್ನಾಗಿದೆ ಲೆಟ್ಸ್ ಗೋ ದರ್ ಪ್ಲೀಸ್ ಲೆಟ್ಸ್ ಲೆಟ್ಸ್ ಗೋ ಅವರು ಒಂದೆರಡು ಹೆಜ್ಜೆ ಮುಂದೆ ಇಟ್ಟಿದ್ರು ಅದೇ ಟೈಮ್ಗೆ ಗೌತಮ್ ಅಲ್ಲಿಗೆ ರೀಚ್ ಆದ ಸಾರಿ ಲೇಟ್ ಆಯ್ತು ಸಾರಿ ತುಂಬಾ ಅಪ್ಪಿತ್ತು ಸಾರಿ ನೀವಿನ್ನು ಚೆಕ್ ಇನ್ ಮಾಡಿಲ್ವಾ ಏನಾಯ್ತು ಎಲ್ಲ ಓಕೆ ಅಲ್ವಾ ಎಲ್ಲ ಓಕೆ ಆಗೋಕೆ ಹೇಗೆ ಸಾಧ್ಯ ನನ್ನ ದಿನ ನಿನ್ನ ಮುಖ ನೋಡೋದ್ರಿಂದ ಶುರುವಾಗುತ್ತೆ ನೀم ಬಂದಮೇಲಿಂದ ಏನು ಸರಿಯಿಲ್ಲ ನಾನು ನಿನ್ನ ಬದಲಾಗಿ ಈ ಮ್ಯಾನೇಜರ್ನ ಮಧ್ಯೆ ಆಗಿದಿದ್ರೆ ಏನಾದ್ರೂ ಒಂದು ಸೊಲ್ಯೂಷನ್ ಸಿಕ್ತಿತ್ತು ಸರ್ ಸರ್ ನೀವಿಲ್ಲಿ ಸರ್ ನೀವು ನಮ್ಮಂತ ಬಡವ್ರ ಹೋಟ್ಲಿಗೆ ಗೆ ಸರ್ ನೀವು ಇಲ್ಲಿಗೆ ಬಂದಿರೋದು ನಮ್ಮ ಅದೃಷ್ಟ ಸರ್ ನೀವು ಹೇಗೂ ಬಂದಿದಿರ ಅಲ್ವಾ ನಾನು ನಿಮಗೆ ನಮ್ಮ ಹೋಟೆಲ್ನ ಮೋಸ್ಟ್ ಲಕ್ಸುರಿಯಸ್ ರೂಮ್ ಬುಕ್ ಮಾಡ್ತೀನಿ ಇದು ನಾನ್ ಸೆನ್ಸ್ ನಿಮ್ಮ ಹತ್ರ ನೆಕ್ಸ್ಟ್ 3 ದಿನಕ್ಕೆ ಯಾವುದೇ ರೂಮ್ ಇರ್ಲಿಲ್ಲ ಆದ್ರೆ ಈ ಬಿಕಾರಿಗೆ ಸ್ಪೆಷಲ್ ರೂಮ್ ಹೌ ನೀವೆನ್ ಹೇಳಿದ್ರೆ ಬಿಕಾರಿ ನನಗಂತತೆ ನಿಮಗೆ ಸರ್ ಬಗ್ಗೆ ಗೊತ್ತಿಲ್ಲ ಗೌತಮ್ ಸರ್ ನೀವು ಮ್ಯಾನೇಜರ್ ಮತ್ತೇನೋ ಹೇಳೋ ಮೊದ್ಲೇ ಆ ನ್ಯೂಸ್ ಒಳಗೆ ಸ್ಪ್ರೆಡ್ ಆಯ್ತು ಈ ವಿಷಯ ಗೊತ್ತಾಗ್ತಿದ್ದ ಹಾಗೆ ಓಲಗಿದ್ದ ರಾಜ್ಯದ ಸಿಎಂ ತಮ್ಮ ಉಳಿದ ಲೀಡರ್ ಜೊತೆ ಹೊರಗ್ ಬಂದ್ರು ಆಮೇಲೆ ಆದ ಘಟನೆ ನೋಡಿ ಅನ್ವಿತಾ ಹಾಗೂ ಅವಳ ಫ್ರೆಂಡ್ಸ್ ಹೆಚ್ಚು ಕಡಿಮೆ ಪ್ರಜ್ಞೆ ತಪ್ಪು ಹಾಗಾದ್ರು ಮತ್ತೆ ಏನಾಗ್ಬೇಕು ಕೊನೆಗೂ ನಿಮ್ ಭೇಟಿ ಆಯ್ತು ನಿಜ ಹೇಳಬೇಕು ಅಂದ್ರೆ ಇವತ್ತು ನನ್ನ ಮತ್ತೆ ನನ್ನ ಪಾರ್ಟಿಗೆ ಲಕ್ಕಿ ಡೇ ಸರ್ ಎಲೆಕ್ಷನ್ ಬರ್ತಿದೆ ನಿಮ್ಮ ಬ್ಲೆಸ್ಸಿಂಗ್ಸ್ ಮೇಲೆ ಇರಲಿ ಸರ್ ಇಡೀ ರಾಜ್ಯದಲ್ಲಿ ಎಲ್ಲರೂ ಅದೇ ಮಾತು ಹೇಳ್ತಾರೆ ಸರ್ ಯಾರ ತಲೆ ಮೇಲೆ ಗೌತಮ್ ಸರ್ ಕೃಪೆ ಇರುತ್ತೋ ಅವ್ರದೇ ಗೌರ್ಮೆಂಟು ಅವ್ರದ್ದೇ ಡೆವಲಪ್ಮೆಂಟು ಅಂತ ನಾನಿವಾಗ ಏನು ಮಾಡಬೇಕು ಅಂತ ಹೇಳಿ ಸರ್ ಅವನಿಗೆ ಸಿಗ್ತಾ ಇದ್ದ ಆ ಆತಿಥ್ಯ ನೋಡಿ ಗೌತಮ್ಗೆ ಅನ್ಕಂಫರ್ಟಬಲ್ ಅನಿಸ್ತಿತ್ತು ಇನ್ನೊಂದ್ ಕಡೆ ಅನ್ವಿತಾ ಮತ್ತೆ ಅವಳ ಫ್ರೆಂಡ್ಸ್ ಗೆ ಆಶ್ಚರ್ಯ ಆಗಿತ್ತು ಗೌತಮ್ ಮುಂದೆ ರಾಜ್ಯದ ಚೀಫ್ ಮಿನಿಸ್ಟರ್ ಮತ್ತೆ ಸಿಟಿಯ ಬಿಗ್ಗೆಸ್ಟ್ ಫೈವ್ ಸ್ಟಾರ್ ನ ಹೋಟೆಲ್ ಮ್ಯಾನೇಜರ್ ಇಬ್ರು ಒಟ್ಟಿಗೆ ಕೈ ಮುಗಿದು ನಿಂತಿದ್ರು ಆ ಟೈಮ್ ನಲ್ಲಿ ಗೌತಮ್ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಏನೋ ಸಿಗ್ನಲ್ ಮಾಡ್ದ ಅದು ಗೊತ್ತಾದ ತಕ್ಷಣ ಸಿಎಂ ಟೀಮ್ ಅಲ್ಲಿಂದ ಹೊಟ್ಟೋದ್ರು ಅವರು ಹೋದ ತಕ್ಷಣ ಗೌತಮ್ ಎಲ್ಲರಿಗೂ ಹೇಳಿದ್ರು ಏನೋ ಹೇಳೋದಕ್ಕೆ ತರಬಡಿಸ್ತಾ ಈ ಹೋಟೆಲ್ ಅಲ್ಲಿ ಏನ್ ನಡೀತಿದೆ ನಂಗೆ ಗೊತ್ತಿಲ್ಲ ಇವರು ನನ್ನ ಯಾವ ಗೌತಮ್ ಅಂತ ತಿಳ್ಕೊಂಡಿದಾರೋ ಅದೇ ನಾನು ಅಂದ್ಕೊಂಡೆ ಈ ಗೌತಮ್ ತರದ ಬಿಕಾರಿ ಹತ್ರ ಸಿಎಂ ಯಾಕೆ ಕೈ ಕುಲುಕ್ತಾ ಇದ್ದಾರೆ ಅಂತ ಅಳಿಯಂದ್ರೆ ಅಳಿಯಂದ್ರೆ ಅಂದ್ರೆ ಆಗ ಅನ್ವಿತಾ ಅಜ್ಜಿ ಗಾಯತ್ರಿ ದೇವಿ ಅಲ್ಲಿಗೆ ಬಂದ್ರು ಅವರ ಕೈಯಲ್ಲಿ ಗೌತಮ್ ಕೊಟ್ಟಿದ್ದ ಗಿಫ್ಟ್ ಇತ್ತು ಅಳಿಯಂದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ನಾನೊಂದು ದೊಡ್ಡ ತಪ್ಪು ಮಾಡಿದೆ ಅದು ನಮ್ಮಲ್ಲೇ ಇತ್ತು ಮತ್ತೆ ನಾನು ಅದಕ್ಕೆ ಬೆಲೆ ನಿಮ್ಮ ಗಿಫ್ಟ್ ನೋಡಿದಾಗ ನನಗೆ ಅರ್ಥ ಆಯ್ತು ಮೂರ್ಖಳು ಅಂತ ನಿಮ್ಮ ಗಿಫ್ಟ್ ಕೋಟಿ ಬೆಲೆ ಇರೋ ವಜ್ರಕ್ಕಿಂತಲೂ ಜಾಸ್ತಿ ನಾನು ದೊಡ್ಡ ತಪ್ಪು ಮಾಡಿದೆ ದಯವಿಟ್ಟು ಕ್ಷಮಿಸಿ ್ರೆ ದಯವಿಟ್ಟು ಕ್ಷಮಿಸಿ ಅಜ್ಜಿ ಅಲ್ಲ ಗೌತಮ್ ನಿನ್ಗೆ ಯಾವ ನಿಧಿ ಕೊಟ್ಟಿದ್ದಾನೆ ಅಂತ ನೀವು ಈ ತರ ಓಡ್ಕೊಂಡು ಬಂದಿದ್ದೀರಾ ನನಗ್ ತೋರ್ಸಿ ಅನ್ವಿತಾ ಮತ್ತೆ ಅವಳ ಫ್ರೆಂಡ್ಸ್ ಗಿಫ್ಟ್ ಓಪನ್ ಮಾಡಿದಾಗ ಅಲ್ಲಿದ್ದವರಿಗೆ ದೊಡ್ಡ ಆಘಾತ ಆಯ್ತು ಅಷ್ಟಕ್ಕೂ ಗೌತಮ್ ಕೊಟ್ಟ ಗಿಫ್ಟ್ ಏನು ಗೌತಮ್ ನಿಜವಾಗ್ಲೂ ಒಬ್ಬ ದೊಡ್ಡ ಮನುಷ್ಯನ ಹೌದು ಅನ್ನೋದಾದ್ರೆ ಅವನು ಯಾರು ಮಾಫಿಯಾದವನ ಪೊಲಿಟಿಷಿಯನ್ ಬಿಸ್ನೆಸ್ ಮ್ಯಾನ್ ಅಥವಾ ಎಲ್ಲಿಗಾದ್ರೂ ರಾಜನ ಆದ್ರೆ ಅವನು ಅಷ್ಟೊಂದು ಶ್ರೀಮಂತ ಮತ್ತೆ ಶಕ್ತಿಶಾಲಿ ಆಗಿದ್ರೆ ಯಾಕೆ ಬಡವನ ಹಾಗೆ ಗುರಾಮಗಿರಿಯ ಜೀವನ ಮಾಡ್ತಿದ್ದ ಈಗ ಸದ್ಯಕ್ಕೆ ಇಷ್ಟೇ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಕೆಳಗಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಪಾಕೆಟ್ ಎಫ್ ಕೇಳಿ ದೇವನಿಂದಾನೂ ಇಡೀ ಇಂಡಿಯಾದ ಮೊದಲ ಆಯ್ಕೆ ಆಗಿರೋ ಕಥೆನ ಈಗಲೇ ಡೌನ್ಲೋಡ್ ಮಾಡಿ ಕೇಳಿ ರಾಯಲ್ ವಾರಸ್ತಾರ ಕೇವಲ ಪಾಗೆಟ್ ನಲ್ಲಿ